ಹಾ ಮೊನ್ನೆ ಒಬ್ರು ಯಾರ ಮಾತಾಡಿದ್ರು ಕುಮಾರಣ್ಣವರು ಏನು ಮಾತಾಡಿಸಿಲ್ಲ ಬಾಕಲಿಂದ ಒಳಗೆ ಅಂತ ಹೇಳ್ಬಿಟ್ಟು ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ನಾನು ಕೇಳಿದೆ ಏನೋ ನಟರಾಜ್ ಅಂತ ಏನು ಮಾತಾಡಿದ್ರು ಮತ್ತೆ ನಿನ್ನೆ ಏನೋ ಮಾತಾಡಿದರೆ ಲಾಸ್ಟ್ ಟೈಮು ಕಾಂಗ್ರೆಸ್ ಅವರು ಓಟ್ ಹಾಕಿ ಗೆದ್ದಿರೋದು ಅನ್ನೋ ಲೆಕ್ಕ ಚಂದಕ್ಕೆ ಏನು ಹೇಳಿದರು ನಾನು ಕಾಂಗ್ರೆಸ್ಸು ಜೆ ಡಿ ಎಸ್ಸು ಬಿ ಜೆ ಪಿ ಅನ್ನೋ ಲೆಕ್ಕಾಚಾರದಲ್ಲಿ ಯಾರು ಹಾಕಿದ್ದು ದೇಶಭಕ್ತರೇ ನಾನು ಹಾಕಿ ಗೆಲ್ಲಿಸಿರ್ತಕ್ಕಂಥದ್ದು ಈ ದೇಶಕ್ಕೆ ಮೋದಿ ಪ್ರಧಾನಮಂತ್ರಿ ಆಗಬೇಕು ನಾವು ಕೋಲಾರಿಂದನೂ ಒಂದು ಸಂಸದನ್ನು ಆಯ್ಕೆ ಮಾಡಿ ಹೇಳಿ ದೇಶಭಕ್ತರೇ ನಮ್ಮ ಕೋಟ್ ಹಾಕಿರೋದು ವಿನಃ ದೇಶ ಯಾರು ನಾನು ಕೋಟ ಹಾಕಿಲ್ಲ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ತಿದ್ಕೊಬೇಕು ಅವ್ರೂ ಯಾಕಂದರೆ ಮಾತಾಡ್ತೀನಿ ಅಂತ ಏನಂದರೆ ಅದನ್ನು ಮಾತಾಡೋದಲ್ಲ ಅವ್ರಿಗೂ ಆ ಥರ ಇರುತ್ತೆ ನಮ್ಮಲ್ಲರೂ ಹೇಳ್ತಾರೆ ಹನ್ನೊಂದು ಜನ ಇದ್ದರು ಶಾಸಕರು ಜಿಲ್ಲೆ ಇದ್ದಾಗ ಆವತ್ತು ರಿಸಲ್ಟ್ ಏನು ಏಳು ಜನ ಶಾಸಕರು ಇದ್ದರು ಆವತ್ತು ರಿಸಲ್ಟ್ ಏನು ಅನ್ನೋ ಲೆಕ್ಕಾಚಾರದನ್ನು ಕೇಳ್ತಾರೆ ನಮ್ಮ ಪಕ್ಷದ ಮುಖಂಡಗಳು ಅದೆಲ್ಲ ಹೇಳಿದೆ ದಯವಿಟ್ಟು ಯಾರು ಏನು ಮಾತಾಡೋಕ್ಕೋಗ್ಬೇಡಿ ಅನ್ನೋ ಲೆಕ್ಕಾಚಾರದಲ್ಲಿ ಇವತ್ತೂ ನಾವು ಹೇಳೋದು ಇಷ್ಟೇ ಕುಮಾರಣ್ಣವ್ರ ಬಗ್ಗೆ ಅಪಾರವಾದಂಥ ಗೌರವ ಇದೆ ದೇವೇಗೌಡರು ಜ್ರ ಬಗ್ಗೆ ಅಪಾರವಾದಂಥ ಗೌರವ ಇದೆ ನಮ್ಮ ನರೇಂದ್ರ ಅವರು ಅಮಿತ್ ಶಾ ಅವರು ನಡ್ಡಾ ಅವರು ನಮ್ಮ ಅವರು ಮತ್ತು ಯಡಿಯೂರಪ್ಪ ಅವರು ನಮ್ಮ ಅಶೋಕ್ ಅವರು ಇರ್ಬೋದು ಬೊಮ್ಮಾಯ ಇರ್ಬೋದು ನಮ್ಮ ಪಕ್ಷದ ವರಿಷ್ಠರು ಸಂತೋಷಿಯವ್ರು ಇರ್ಬೋದು ನಮ್ಮಲ್ಲಿ ಪ್ರಹ್ಲಾದ್ ಅವರು ಇರ್ಬೋದು ಇವರೆಲ್ಲ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿಯಲ್ಲಿರ್ತಕ್ಕಂಥ ಎಲ್ಲ ವರಿಷ್ಠರು ಅವರೆಲ್ಲ ಕೂತು ಮಾತಾಡಿ ಏನು ತೀರ್ಮಾನ ತಗೊಂತಾರೆ ಅದಕ್ಕೆ ನಾವು ಭದ್ರಾಗಿರ್ತೀರಿ ಅದಕ್ಕೋಸ್ಕರ ನಮ್ಮಲ್ಲಿರ್ತಕ್ಕಂಥ ಮುಖಂಡರುಗಳು ನಾವೆಲ್ಲ ಯಾವುದೇ ರೀತಿಯಾದಂಥ ಗೊಂದಲದ ಹೇಳಿಕೆಗಳನ್ನು ದಯವಿಟ್ಟು ಕೊಡಬಾರ್ದು ಅಂತ ಒಬ್ಬರೊಬ್ಬರು ಮಾತಾಡೋಕೋದ್ರೆ ಅದು ನೂರಿರ್ತ ಮಾತಾಡೋಕ್ಕೆ ಹಂಗಾಗಿ ಮಧ್ಯಾಹ್ನ ಕೋಲಾರ ಜಿಲ್ಲೆ ಬಗ್ಗೆ ನಮ್ಮಲ್ಲೆಲ್ಲ ಮಾಧ್ಯಮದವ್ರಿಗೂ ಗೊತ್ತಿರೋದ್ರಿಂದ ನೈನ್ಟೀನ್ ಏಯ್ಟಿ ನೈನಿಂದ ಏನೇನು ನಡ್ಕೊಂಬತ್ತ ಇದೆ ಎಲೆಕ್ಷನ್ಗಳಲ್ಲಿ ಲೋಕಸಭಾ ಚುನಾವಣೆ ಯಾವ ಥರ ನಡೆಯುತ್ತೆ ಸ್ಥಳೀಯ ವಿಧಾನಸಭಾ ಚುನಾವಣೆ ಯಾವ ಥರ ನಡೆಯುತ್ತೆ ಏನು ರಿಸಲ್ಟ್ ಬರುತ್ತೆ ಅನ್ನೋ ಲೆಕ್ಕ ಗೊತ್ತಿರೋದ್ರಿಂದ ನಾವು ಕೋಲಾರ ಜಿಲ್ಲೆಯಲ್ಲಿ ತುಂಬ ಸ್ಟ್ರಾಂಗ್ ಆಗಿದ್ದೀರಿ ಲಾಸ್ಟ್ ಟೈಮು ಜೆ ಡಿ ಎಸ್ಸು ಮತ್ತು ಕಾಂಗ್ರೆಸ್ ಅಲೆಯನ್ಸ್ ಹೇಗಿದ್ದಾಗಿದ್ದು ನಾವು ಅವ್ರ ನಾಲ್ಕು ಲಕ್ಷ ಓಟ್ ತಗೊಂಡ್ರೆ ನಾವು ನಮ್ಮ ದೇಶಭಕ್ತರು ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗಬೇಕಂತೇಳಿ ನನಗೆ ಏಳು ಲಕ್ಷ ಜನರ ಓಟ್ ಹಾಕಿರ್ತಕ್ಕಂಥವ್ದನ್ನ ಎಲ್ಲರೂ ಗಮನಿಸಿರ್ತಕ್ಕಂಥವ್ರು ಅದಕ್ಕೆ ಜೆ ಡಿ ಎಸ್ ಕೊಟ್ರೇನು ಬಿ ಜೆ ಕೊಟ್ರೇ ನಾವು ಎನ್ ಡಿ ಎನ್ ಡಿ ಎ ನಿದ್ರಕೂಟ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ತೀವಿ ಯಾವುದೇ ರೀತಿ ಅಂತ ನಮ್ಮಲ್ಲಿ ಭಿನ್ನಾಭ್ರಾಯಗಳಿಲ್ಲ ಯಾರೋ ಒಬ್ಬೊಬ್ಬರು ಮಾತಾಡೋದ್ರಿಂದ ಯಾರು ಅಂತ ಅಂತೇಬಿಟ್ಟು ಹೇಳಿ ನಾನು ಹೇಳಿದ್ವಿ ಹೇಳಿ ಹೈಕಮಾಂಡ್ ತೀರ್ಮಾನ ಏನು ತಂಗಂದರೆ ಅದಕ್ಕೆ ಅಷ್ಟೇ ನಮ್ಮ ದೂಸರ ಮಾತಿಲ್ಲ ನೀನು ನಿಂತ್ಕೊಂಡು ಮಾಡಲ್ಲ ಕೆಲಸ ಮಾಡೋದ್ರೆ ಕೆಲಸ ಮಾಡಲ್ಲ ನನ್ನ ಎಲೆಕ್ಷನಲ್ಲಿ ನಾನು ಯಾವತ್ತು ನನ್ನ ಕ್ಯಾಂಡಿಡೇಟ್ ಆದರೆ ಕ್ಯಾಂಡಿಡೇಟ್ ಆದಾಗಿಂದ ಇವತ್ತವರೆಗೂ ನಾವು ಚುನಾವಣೆ ಬಂದರೆ ಹೆಂಗೆ ನನ್ನ ಲೆಕ್ಕಾಚಾರದಲ್ಲೇ ಕೆಲಸ ಮಾಡ್ತಾ ಅದು ಇವತ್ತು ಚುನಾವಣೆ ಪ್ರಚಾರದಲ್ಲೇ ಜನಗಳಿಗೆ ಏನು ಕೆಲಸ ಮಾಡಬೇಕು ಅದೇ ಜನ ನಿರಂತರವಾಗಿ ಕೆಲಸ ಮಾಡ್ತಾ ಇರೋದ್ರಿಂದ ಚುನಾವಣೆ ಸದಸ್ಯರಲ್ಲಿ ಓಡಾಡ್ತಾ ಇರೋದ್ರಿಂದ ಕೆಲವ್ರಿಗೆ ಹೆಂಗೆ ಅನಿಸ್ತಾ ಪ್ರಚಾರ ಸಿದ್ಧತೆ ಅಂತೇಳಿ ಜನಕ್ಕೆ ಈಸಿಯಾಗಿ ಅವೈಲೇಬಲ್ಲು ಎಲ್ಲ ಸಿಗ್ತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನಮ್ಮಲ್ಲಿ ಏನು ಪ್ರಚಾರ ನಾವು ಚುನಾವಣೆ ಸನ್ಮಾನ್ಯ ನರೇಂದ್ರ ಮೋದಿಯವರು ಕೊಟ್ಟಿರ್ತಕ್ಕಂಥ ಯೋಜನೆಗಳೇನಿದೆ ಅದನ್ನು ಜನರಿಗೆ ತರಿಸೋಂಥ ಕೆಲಸ ಮನೆ ಮನೆಗೂ ಪಾಪ್ಯುಲೇಟ್ ಕೊಡೋಂಥ ಕೆಲಸಗಳನ್ನು ನಾವು ಮಾಡ್ತಾಯಿದ್ದೀರಿ ಅದನ್ನು ಜೆ ಡಿ ಎಸ್ ಅವರು ಮಾಡಬೇಕು ಆದಷ್ಟು ಬೇಗ ನಾವೆಲ್ಲ ಒಟ್ಟಿಗೆ ಸೇರಿ ಒಂದು ಮೀಟಿಂಗ್ ಮಾಡಿ ನಾವು ಒಟ್ಟಿಗೆ ನಾವು ಕ್ಯಾನ್ವಸ್ ಮಾಡೋಂಥ ಕೆಲಸವನ್ನು ನಾವು ಮಾಡ್ತೀವಿ ಅಲ್ಲ ಎಲ್ಲರಿಗು ಆಸೆ ಇದ್ದೇ ಇರ್ತೈತೆ ಸಿಗ್ತೈತೆ ಅನ್ನೋ ಆಸೆ ಇದ್ದೇ ಇರ್ತೈತೆ ನಮ್ಮಲ್ಲೂ ಇನ್ನೂ ಸ್ವಲ್ಪ ಜನ ಕೇಳ್ತಾವ್ರೆ ಅಲ್ಲಿನೂ ಒಂದು ಮೂರು ನಾಲ್ಕು ಜನ ಕೇಳ್ತಾವ್ರೆ ಅರ್ಥ ಐತೆ ಹಂಗೆರೋವಾಗ ಯಾರಿಗೆ ಕೊಟ್ಟರೆ ನಾವು ಮಾಡ್ತೀವಿ ನಾನು ಒಂದು ವಿಷಯ ಎಂಥೆಂಥವರು ಈಗ ನಮ್ಮಲ್ಲಿ ಕೆಲವರು ಟಿಕೆಟ್ ತಪ್ಪಿರ್ಬೋದು ತಪ್ಪಿದೆ ಅನ್ನೋ ಲೆಕ್ಕಾಚಾರದಲ್ಲಿ ಇನ್ನೂ ಉನ್ನತವಾದಂಥ ಸ್ಥಾನ ಕೊಡ್ಬೋದು ಅವ್ರಿಗೆ ಅನ್ನೋ ಲೆಕ್ಕಾಚಾರದಲ್ಲಿ ಪಕ್ಷದಲ್ಲಿ ಇನ್ನೂ ಬೇರೆ ರೀತಿಯಲ್ಲಿ ಬಳಸ್ಕೊಬೋದು ಅನ್ನೋ ಲೆಕ್ಕಾಚಾರದಲ್ಲಿ ಹಂಗಿರೋವಾಗ ನಮ್ಮಲ್ಲಿ ನರೇಂದ್ರ ಮೋದಿಜಿಯವರು ಕಳೆದ ಬಾರಿ ಏನು ನಮ್ಮದು ಮುನ್ನೂರ ಮೂರು ಸೀಟ್ ಇತ್ತು ನಾವು ಕನಿಷ್ಠ ಪಕ್ಷ ಅನ್ನೋದನ್ನು ಈಗ ನಾನ್ನೂರಿಂದ ನಾನ್ನೂರ ಹದಿನೈದು ಸೀಟ್ ಮೇಲೆ ನಾವು ಗೆಲ್ತೀರಿ ಅನ್ನೋ ನಂಬಿಕೆ ನಮಗಿದೆ ಜನ ಯಾವುದೇ ರೀತಿಯಾದಂಥ ಸರ್ವೆ ಮಾಡಿದ್ರು ಯಾವುದೇ ಕ್ಷೇತ್ರಕ್ಕೆ ಹೋದ್ರೂ ಕನಿಷ್ ಪಕ್ಷ ಅಂದ್ರೂ ಒಂದು ಹತ್ತು ಸೀಟ್ ನಾವು ತಮಿಳ್ನಾಡಲ್ಲೂ ಗೆಲ್ಬಿ ಹಾಗಿರೋಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಇವ್ರು ಏನೇನೇ ಎಗ್ರೆ ಇರುತ್ತೆ ತಿಪ್ಪಲಾತ ಹಾಕ್ಬಿಡಬೇಕು ಇವ್ರ ಕೈನಲ್ಲಿ ಕೋಲಾರ ಗೆಲ್ಲಕ್ಕಾಗಲ್ಲ ಚಿಕ್ಕಬಳ್ಳಾಪುರ ಗೆಲ್ಲಕ್ಕಾಗಲ್ಲ ಯಾವುದೂ ಗೆಲ್ಲಕ್ಕಾಗಲ್ಲ ಹಂಗಿರೋ ಏನೇನೋ ಹೇಳ್ತಾರೆ ನಾವು ಅಷ್ಟು ಮಾಡ್ತೀರಿ ಇಷ್ಟು ಮಾಡ್ತೀರಿ ಅಂತೇಳಿ ಇವ್ರು ರಾಹುಲ್ ಗಾಂಧಿ ಎಲ್ಲೆಲ್ಲಿ ಕರ್ಕೊಂಡು ಓಡಾಡ್ತಾರೋ ರಾಹುಲ್ ಗಾಂಧಿದು ಎಲ್ಲೆಲ್ಲಿ ಅವ್ರು ಇದು ಮಾಡ್ತಾರೋ ರಾಹುಲ್ ಗಾಂಧಿ ಎಲ್ಲೆಲ್ಲಿ ಪ್ರಧಾನಮಂತ್ರಿ ಕ್ಯಾಂಡಿಡೇಟ್ ಅಂತ ಅವರು ಅವ್ರು ಹೇಳ್ದಾಗೆ ಅವ್ರು ಟೋಟಲ್ ಆಗಿ ಕಾಂಗ್ರೆಸ್ ಮುತ್ತ ಭಾರತ ಆಗಕ್ಕೆ ಒಂದೇ ಎರಡೂ ಸ್ಟೇಟಾ ಕಡವರು ನೆಕ್ಸ್ಟ್ ಅದು ಇರೋದು ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ